ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೆ, ಉಗ್ರರಿಗೆ ಯಾವುದೇ ಧರ್ಮ ಇಲ್ಲ ಅಂತ ಕೆಲವರು ಹೇಳ್ತಾ ಇರ್ತಾರೆ. ಆದರೆ ಅದೆಲ್ಲ ಸುಳ್ಳು ಅನ್ನೋದು ಮೊನ್ನೆ ಪಹಲ್ಗಾಮ್ನಲ್ಲಿ ನಡೆದ ಭಯೋತ್ಪಾದಕ ದಾಳಿಯನ್ನು ನೋಡಿದ್ರೆ ಗೊತ್ತಾಗ್ತಾ ಇದೆ. ಅಲ್ಲಿ ನಡೆದದ್ದು ಕೇವಲ ಹಿಂದೂ ಪ್ರವಾಸಿಗರ ನರಮೇಧ. ಅಲ್ಲಿ ಯಾವ ಜಾತಿ ಅಂತ ಕೇಳಲಿಲ್ಲ, ನೀನು ಯಾರು ಅಂತ ಕೇಳಲಿಲ್ಲ, ಯಾವ ರಾಜ್ಯದವನು ಅಂತ ಕೇಳಲಿಲ್ಲ, ಯಾವ ಧರ್ಮ ಅನ್ನೋದನ್ನು ಮಾತ್ರ ಕೇಳಿ ಹಿಂದೂಗಳ ದೇಹಕ್ಕೆ ತಲೆಗೆ ಗುಂಡನ್ನು ಇಳಿಸಿದ್ರು. ಈ ನರಮೇಧಕ್ಕೆ ಭಾರತ ಸರ್ಕಾರ ಯಾವ ರೀತಿಯ ಪ್ರತೀಕಾರವನ್ನು ಹೇಳುತ್ತೆ? ಮತ್ತೊಂದು ಸರ್ಜಿಕಲ್ ಸ್ಟ್ರೈಕ್ ಆಗುತ್ತಾ? ಇದಕ್ಕೂ ಮೊದಲು ಪ್ರವಾಸಿಗರ ಮೇಲೆ ದಾಳಿಗಳೇ ನಡೆದಿಲ್ವಾ? ರಾಷ್ಟ್ರಪತಿ ಆಡಳಿತ ಇದ್ದಾಗ ಇಲ್ಲದ ಭಯೋತ್ಪಾದಕ ದಾಳಿಗಳು jammu kashmir ಚುನಾವಣೆ ಆದ ಮೇಲೆ ಮತ್ತೆ ಜಾಸ್ತಿ ಆಗಿದ್ಯಾಕೆ? ಇದಕ್ಕೆಲ್ಲ ಕಾರಣ ಯಾರು? ಇಲ್ಲಿನ ಭಯೋತ್ಪಾದಕರ ಜೊತೆ pakistan ಕ್ಕಿರೋ ಲಿಂಕ್ ಏನು? ನಮಗೂ ಪಹಲ್ಗಾಮ್ ದಾಳಿಗೂ ಸಂಬಂಧ ಇಲ್ಲ ಅಂತ pakistan ಹೇಳ್ತಾ ಇದ್ರು. pakistan ಈಗಾಗಲೇ ತನ್ನ ಏರ್ಫೋರ್ಸ್ ಮತ್ತು ಸೇನೆಯನ್ನು ಗಡಿಯಲ್ಲಿ ನಿಯೋಜನೆ ಮಾಡ್ತಿರೋದ್ಯಾಕೆ? ಈ ಉಗ್ರ ದಾಳಿಗೆ ಇರೋ ಪರಿಹಾರ ಆದ್ರೂ ಏನು? ಇದೆಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೇ, jammu ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಮೊನ್ನೆ ನಡೆದ ಹಿಂದೂಗಳ ನರಮೇಧ ಮತ್ತೊಮ್ಮೆ ಕಾಶ್ಮೀರಿ ಪಂಡಿತರ ನರಮೇಧವನ್ನು ನೆನಪು ಮಾಡಿದ್ದು ನಿಜ. ಅದ್ಯಾರೋ ಒಂದಷ್ಟು ಅತಿ ಬುದ್ಧಿವಂತರು ಅಂತ ಹೇಳಿಕೊಳ್ಳೋರು ಭಯೋತ್ಪಾದಕರಿಗೆ ಧರ್ಮ ಅನ್ನೋದು ಇರಲ್ಲ ಅಂತ ಹೇಳ್ತಾ ಇರ್ತಾರೆ. ಆ ಬಡ್ಡಿ ಮಕ್ಕಳನ್ನ ಪಹಲ್ಗಾಮ್ನಲ್ಲಿ ನರಮೇಧ ನಡೆದ ಜಾಗಕ್ಕೆ ಕರ್ಕೊಂಡು ಹೋಗಿ ಬಿಟ್ಟಿದ್ರೆ ಗೊತ್ತಾಗ್ತಾ ಇತ್ತು. ಯಾಕಂದ್ರೆ ಅಲ್ಲಿ ನಡೆದದ್ದು ಹಿಂದೂಗಳ ನರಮೇಧ. ಅದರಲ್ಲೂ ನೀನು ಯಾವ ಧರ್ಮ ಅನ್ನೋದನ್ನ ಕೇಳಿ ಕೇಳಿ ಹೇಳದವರ ಪ್ಯಾಂಟುಗಳನ್ನು ತೆಗೆದು ಮರ್ಮಾಂಗವನ್ನು ನೋಡಿ ಗುಂಡನ್ನು ಇಟ್ಟು ಹತ್ಯೆಯನ್ನ ಮಾಡಿದ್ರು. ಇನ್ನೊಂದಷ್ಟು ಜನರನ್ನ ಕಲ್ಮವನ್ನ ಹೇಳಿ ಅಂತಾರೆ. ಅಲ್ಲ ರೀ, ಹಿಂದೂಗಳಾದವರು ಕಲ್ಮವನ್ನ ಯಾಕ್ರಿ ಕಲಿತಾರೆ? ಕಲ್ಮವನ್ನ ಹೇಳಿದವರನ್ನ ಒಂದು ಕಡೆ ನಿಲ್ಲಿಸ್ತಾರೆ, ಕಲ್ಮ ಹೇಳದವರ ಹಣೆಗೆ ಗುಂಡನ್ನ ಇಳಿಸ್ತಾರೆ. ಒಟ್ಟು 28 ಹಿಂದೂಗಳ ಮಾರಣ ಹೋಮವನ್ನ ನಡೆಸಿದ್ರು. ಸೌದಿ ಪ್ರವಾಸದಲ್ಲಿದ್ದ narendra modi ಗೃಹ ಸಚಿವ amit shah ಅವರಿಗೆ ಕರೆಯನ್ನ ಮಾಡಿ ಆ ಕ್ಷಣವೇ ಪಹಲ್ಗಾಮ್ಗೆ ಹೋಗೋಕೆ ತಿಳಿಸಿದ್ರು. amit shah ನರಮೇಧ ನಡೆದ ಜಾಗಕ್ಕೆ ಹೋಗಿದ್ರು. ಸೌದಿಯಲ್ಲಿದ್ದ narendra modi ಅವರು ಪ್ರವಾಸವನ್ನು ಮೊಟಕುಗೊಳಿಸಿ ದೆಹಲಿಗೆ ವಾಪಸ್ಸಾಗ್ತಾರೆ. ಅಮೆರಿಕ ಪ್ರವಾಸದಲ್ಲಿದ್ದ ವಿತ್ತ ಸಚಿವೆ nirmala sitharaman ಕೂಡ ದೆಹಲಿಗೆ ಬರ್ತಾರೆ. ಅಜಿತ್ ದೋವಲ್, ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಎಲ್ಲರೂ ದೆಹಲಿಯ ಏರ್ಪೋರ್ಟ್ಗೆ ಬರ್ತಾರೆ. ಅಲ್ಲಿಯೇ ಮೀಟಿಂಗನ್ನು ನಡೆಸ್ತಾರೆ. ಘಟನೆಗೆ ಸಂಬಂಧಪಟ್ಟ ಮಾಹಿತಿಯನ್ನು ಪಡೆದುಕೊಳ್ತಾರೆ. ಅದರಲ್ಲೂ ಈ ಬಾರಿ ಉಗ್ರರು ನಡೆಸಿದ್ದ ದಾಳಿ ಪ್ರವಾಸಿ ಹಿಂದೂಗಳ ಮೇಲೆ ಮಾತ್ರ. ಹಾಗಾದ್ರೆ ಇದಕ್ಕೂ ಮೊದಲು ಪ್ರವಾಸಿಗರ ಮೇಲೆ ದಾಳಿಯೇ ನಡೆದಿಲ್ವಾ ಅಂದ್ರೆ ಖಂಡಿತ ನಡೆದಿವೆ. ಉಗ್ರವಾದ ಹೆಚ್ಚಾದ ನಂತರ ಅಂದ್ರೆ 1989ರಿಂದ ಪ್ರಮುಖವಾದ ಘಟನೆಗಳು ಅಂದ್ರೆ 1995ರಲ್ಲಿ ಅಲ್ಫರಾನ್ ಅನ್ನೋ ಉಗ್ರಗಾಮಿ ಗುಂಪು 6 ವಿದೇಶಿ ಪ್ರವಾಸಿಗರನ್ನ ಅಪಹರಣ ಮಾಡುತ್ತೆ. ಅದರಲ್ಲಿ ಕೆಲವರನ್ನ ಕೊಲೆ ಕೂಡ ಮಾಡುತ್ತೆ. ಇನ್ನು 2000ನೇ ಇಸ್ವಿಯಲ್ಲಿ ಅಮರನಾಥ ಯಾತ್ರಿಗಳ ಮೇಲೆ ದಾಳಿ ಆಯಿತು.
30ಕ್ಕೂ ಹೆಚ್ಚು ಯಾತ್ರಿಕರ ಕೊಲೆ ಕೂಡ ಆಯಿತು. 2006ರಲ್ಲಿ ಶ್ರೀನಗರದಲ್ಲಿ ಪ್ರವಾಸಿಗರ ಬಸ್ ಮೇಲೆ ಗ್ರೆನೇಡ್ ದಾಳಿ ಆಯಿತು. ಅಲ್ಲೂ 5 ಜನರು ಸತ್ರು. ಇನ್ನು 2024ರಲ್ಲಿ ರೈಸಿ ಬಳಿ ಬಸ್ ಮೇಲೆ ಉಗ್ರರು ದಾಳಿಯನ್ನ ಮಾಡಿದ್ರು. ಅದರಲ್ಲಿದ್ದವರೆಲ್ಲ ಪ್ರವಾಸಿಗರೇ. jammu ಕಾಶ್ಮೀರದಲ್ಲಿ 2019ರವರೆಗೆ ಬೇಕಾದಷ್ಟು ಉಗ್ರ ದಾಳಿಗಳು, ಉಗ್ರ ಕೃತ್ಯಗಳು ನಡೀತಾ ಇದ್ವು. ಸಾವಿರಾರು ಜನರು ಅಲ್ಲಿ ಸಾವನ್ನಪ್ಪಿದ್ರು. ಅಲ್ಲಿನ ಪಂಡಿತರನ್ನ ಗುರಿಯಾಗಿಸಿಕೊಂಡು ಮೊದಲು ದಾಳಿಯನ್ನ ಮಾಡಿದ್ರು. ಪಂಡಿತರು ಸಾಯ್ತಾ ಇದ್ರೆ ಕೊಲೆಯನ್ನ ಮಾಡ್ತಾ ಇರೋರು ನಮ್ಮವರು ತಾನೇ, ಅವರು ಏನೇ ಮಾಡಿದ್ರು ಕಾಶ್ಮೀರದಲ್ಲಿರೋ ಆಸ್ತಿಯೆಲ್ಲ ನಮಗೆ ಸಿಗುತ್ತೆ ಅಂತ ಅಲ್ಲಿನ ಮುಸಲ್ಮಾನರು ಖುಷಿಯನ್ನ ಪಡ್ತಾ ಇದ್ರು. ರಾತ್ರಿ ವೇಳೆ ಮಸೀದಿಯ ಮೈಕುಗಳಲ್ಲಿ ಪಂಡಿತರೇ, ನಿಮ್ಮ ಮನೆಯ ಹೆಣ್ಣು ಮಕ್ಕಳನ್ನ ಇಲ್ಲೇ ಬಿಟ್ಟು ನೀವು ಕಾಶ್ಮೀರವನ್ನ ಬಿಟ್ಟು ಹೋಗಿ ಅಂತ ಹೇಳ್ತಾ ಇದ್ರು. ಈ ರೀತಿಯ ಭಿತ್ತಿಪತ್ರಗಳು ಅಲ್ಲಿನ ಗೋಡೆಗಳ ಮೇಲೆ ಕಾಣಿಸಿಕೊಳ್ತಾ ಇದ್ವು. ಇದೇ ತರಹದ ಜಾಹೀರಾತುಗಳನ್ನ ಅಲ್ಲಿನ ಪತ್ರಿಕೆಗಳಲ್ಲಿ ಪ್ರಕಟವನ್ನ ಮಾಡ್ತಾ ಇದ್ರು. ಪಂಡಿತರ ಮಾರಣ ಹೋಮ ಆಯ್ತು. ಅವರು ಕಾಶ್ಮೀರದಿಂದ ಹೊರಗೆ ಬಂದ್ರು. ಆಮೇಲೆ ಮತಾಂಧ ಉಗ್ರರ ಕಣ್ಣು ಅಲ್ಲಿ ಪಂಡಿತರ ಮೇಲೆ ದಾಳಿಯನ್ನು ಮಾಡ್ತಾ ಇದ್ದಾಗ ಖುಷಿಯನ್ನ ಪಡ್ತಾ ಇದ್ರಲ್ಲ, ಕಾಶ್ಮೀರಿ ಮುಸ್ಲಿಮರ ಹೆಣ್ಣು ಮಕ್ಕಳ ಮೇಲೆ ಬಿದ್ದೇ ಬಿಡ್ತು. ಮುಜಾಹಿದ್ದೀನ್ ಅನ್ನೋನು ರಾಕ್ಷಸ ಇದ್ದ ಹಾಗೆ ಅವನಿಗೆ ಹೊಟ್ಟೆಯ ಹಸಿವಿಗೆ ಹೇಗೆ ಬಿರಿಯಾನಿ ಬೇಕಿತ್ತೋ ಅದೇ ರೀತಿ ಅವನಿಗೆ ಹೆಣ್ಣು ಮಕ್ಕಳು ಕೂಡ ಬೇಕಿತ್ತು. ಅವಳು ಹಿಂದೂನ, ಮುಸ್ಲಿಮ, ಶಿಯಾನ, ಸುನ್ನಿನ, ಯಾವ ಜಾತಿ, ಯಾವ ಧರ್ಮ ಇದ್ಯಾವುದು ಬೇಕಾಗಿರಲಿಲ್ಲ. ಅವನು ತಿನ್ನೋ ಬಿರಿಯಾನಿಯಲ್ಲಿ ಎಷ್ಟು ಪೀಸುಗಳನ್ನು ತಿಂದಿದ್ದಾನೋ ಅದಕ್ಕಿಂತ ಹೆಚ್ಚಿನ ಹೆಣ್ಣುಗಳನ್ನು ಮುಕ್ಕಿದ್ದ. ಅವನು ನಂಬೋ ಧರ್ಮದಲ್ಲಿ ಹೆಣ್ಣಿಗೆ ಸ್ವಾತಂತ್ರ್ಯ ಅನ್ನೋದನ್ನ ಎಲ್ರಿಗೂ ಕೊಟ್ಟಿದ್ದಾರೆ. ಹೆಣ್ಣಿಗೆ ಜೀವ ಇದೆ ಅನ್ನೋದನ್ನೇ ಮರೆತು ಒಂದು ಭೋಗದ ವಸ್ತುವಿನ ಥರ ನೋಡೋ ಅವರಿಗೆ ಬಿರಿಯಾನಿಯಲ್ಲಿರೋ ಪೀಸಿಗೂ ಹೆಣ್ಣಿಗೂ ವ್ಯತ್ಯಾಸವೇ ಗೊತ್ತಿಲ್ಲದ, ಸಂಸ್ಕಾರವೇ ಇಲ್ಲದ ಮೂಢರು ಅವರು. ಇದರಿಂದ ಕಾಶ್ಮೀರಿ ಮುಸ್ಲಿಮರ ಹೆಣಗಳು ಬೀಳೋಕೆ ಶುರುವಾದ್ವು. ಕಾಶ್ಮೀರಿ ಹೆಣ್ಣು ಮಕ್ಕಳ ಆಕ್ರಂದನ, ನೆತ್ತರು ಕಣಿವೆಯ ನೀರಲ್ಲಿ ಹರಿದು ಹೋಯ್ತು. ಎಲ್ಲಿ ನೋಡಿದ್ರೂ ಉಗ್ರರ ಅಟ್ಟಹಾಸ ಹೆಚ್ಚಾಯ್ತು. ಪ್ರತಿದಿನ ಸೈನಿಕರ ಮೇಲೆ, ಸೇನಾ ಕ್ಯಾಂಪುಗಳ ಮೇಲೆ ದಾಳಿಗಳು ಆಗ್ತಾ ಇದ್ವು. ಸೈನಿಕರ ಬಟ್ಟೆಯನ್ನ ಹಾಕಿಕೊಂಡು ಉಗ್ರರು ಅಲ್ಲಿನ ಹೆಣ್ಣು ಮಕ್ಕಳನ್ನ ಯಾವ ಧರ್ಮ ಅನ್ನೋದನ್ನ ನೋಡದೆ ಎಲ್ಲರನ್ನ ಹರಿದು ಮುಕ್ಕಿದ್ರು. ಅದನ್ನ ತಡೆಯೋಕೆ ಬಂದವರ ಮೇಲೆ ಗುಂಡಿನ ಮಳೆಯನ್ನ ಸುರಿಸ್ತಾ ಇದ್ರು. ಯಾವಾಗ, ಎಲ್ಲಿಂದ, ಯಾಕೆ, ಹೇಗೆ ದಾಳಿ ನಡೆಯುತ್ತೆ ಅನ್ನೋದೇ ಗೊತ್ತಾಗ್ತಾ ಇರಲಿಲ್ಲ. ಲಷ್ಕರ್, ಜೈಷ್, ಅಲ್ ಬದರ್ ಹೀಗೆ ಅದೆಷ್ಟು ಸಂಘಟನೆಗಳು. ಆಗಲೇ ಪುಲ್ವಾಮಾದಲ್ಲಿ ಯೋಧರ ಮೇಲೆ ದಾಳಿಯಾಗಿದ್ದು, ಅದರ ಹಿಂದೆ ಇದ್ದದ್ದು ಜೈಷ್ ಎ ಮೊಹಮ್ಮದ್ ಅನ್ನೋ ಉಗ್ರ ಸಂಘಟನೆ. ಇದಕ್ಕೆ ಪ್ರತೀಕಾರವಾಗಿ ಭಾರತ ಬಾಲಾಕೋಟ್ ಮೇಲೆ ಸರ್ಜಿಕಲ್ ಸ್ಟ್ರೈಕ್ ಮಾಡ್ತು. ಅಲ್ಲಿ 300ಕ್ಕೂ ಹೆಚ್ಚು ಉಗ್ರರನ್ನ ನಮ್ಮ ಯೋಧರು ಮುಗಿಸಿದ್ರು. ಆದರೆ ನಮ್ಮ ಪ್ರತಿಪಕ್ಷಗಳು ಅದಕ್ಕೂ ಸಾಕ್ಷಿಯನ್ನ ಕೇಳಿದ್ವು, ಸೈನಿಕರನ್ನ ಅವಮಾನ ಮಾಡಿದ್ವು. ಕೊನೆಗೆ ಕೇಂದ್ರ ಸರ್ಕಾರ ಆರ್ಟಿಕಲ್ 370ಯನ್ನ ರದ್ದು ಮಾಡ್ತು. ಜಮ್ಮು ಕಾಶ್ಮೀರವನ್ನು ವಿಭಜಿಸಿ ಲಡಾಖನ್ನು ಪ್ರತ್ಯೇಕಗೊಳಿಸಿ jammu kashmir ಮತ್ತು ಲಡಾಖ್ ಎರಡೂ ಕೇಂದ್ರಾಡಳಿತ ಪ್ರದೇಶವನ್ನ ಮಾಡಲಾಯಿತು. ಇದರ ಜೊತೆಗೆ ಅಲ್ಲಿ ರಾಷ್ಟ್ರಪತಿಗಳ ಆಡಳಿತವನ್ನು 2019ರಿಂದ 2020ರವರೆಗೆ ಜಾರಿಗೊಳಿಸಲಾಗಿತ್ತು.
ಆಗ ಉಗ್ರರ ದಾಳಿ ಕಡಿಮೆಯಾಗಿತ್ತು. ಆರ್ಟಿಕಲ್ 370 ಮಾಡೋದಕ್ಕೂ ಮೊದಲಿಗೆ ಹೋಲಿಕೆಯನ್ನ ಮಾಡಿದರೆ 40% ಉಗ್ರವಾದ ಕಡಿಮೆ ಆಗಿತ್ತು. ಕಲ್ಲು ತೂರಾಟ, ಕಾನೂನು ಸುವ್ಯವಸ್ಥೆಗಳ ಸಮಸ್ಯೆಗಳು ಕಡಿಮೆ ಆಗಿದ್ವು. ಇದಕ್ಕೆಲ್ಲ ಕಾರಣ ಭಾರತೀಯ ಪಡೆಗಳು ಬಹಳಷ್ಟು ಆಪರೇಷನ್ ಮಾಡಿದ್ವು. jammu ಕಾಶ್ಮೀರದ ಯುವಕರು ಉಗ್ರ ಸಂಘಟನೆಗಳಿಗೆ ಸೇರದ ಹಾಗೆ ಮನವೊಲಿಸೋ ಕೆಲಸವನ್ನ ಒಂದಷ್ಟು ಮಾಡಿದ್ರು. ಒಂದಷ್ಟು ದಿನಗಳ ಕಾಲ ಇಂಟರ್ನೆಟ್ ಸಂಪರ್ಕವನ್ನ ಕಡಿತಗೊಳಿಸಿದ್ರು. ಉಗ್ರರನ್ನ ಮಟ್ಟ ಹಾಕೋ ಕೆಲಸವನ್ನ ಸೇನೆ ಮಾಡಿತ್ತು. ಇದರಿಂದ ಉಗ್ರರ ಸಂಪರ್ಕ ಕಡಿತ ಆಯಿತು. ಅಲ್ಲಿ ಯಾರೆಲ್ಲ ಉಗ್ರರಿಗೆ ಫಂಡಿಂಗ್ ಮಾಡ್ತಾ ಇದ್ರೋ, ಯಾರೆಲ್ಲ ಉಗ್ರರನ್ನ ಸಾಕ್ತಾ ಇದ್ರೋ ಅಂಥವರನ್ನ ಗೃಹ ಬಂಧನದಲ್ಲಿಡಲಾಗಿತ್ತು. ರಾಜಕೀಯ ನಾಯಕರನ್ನು ಕೂಡ ಅಲ್ಲಿ ಬಿಸಿ ಬಿರಿಯಾನಿಯನ್ನ ತಿನ್ನದ ಹಾಗೆ ಅವರನ್ನ ಒಂದಷ್ಟು ದಿನ ಗೃಹ ಬಂಧನದಲ್ಲಿಟ್ಟಿದ್ರು. ಇದರಿಂದ ಜಮ್ಮು ಕಾಶ್ಮೀರದಲ್ಲಿ ಉಗ್ರವಾದ ಕಡಿಮೆ ಆಗ್ತಾ ಹೋಯ್ತು. ಆದರೆ 60 ವರ್ಷ ಕೊಳಕಾಗಿ ನಾರ್ತಾ ಇದ್ದ ಕಾಶ್ಮೀರವನ್ನ ಇನ್ನಷ್ಟು ಕ್ಲೀನ್ ಮಾಡಬೇಕಿತ್ತು. ಅದನ್ನು ಮಾಡೋಕೆ ಯೋಧರಿಗೆ ಇನ್ನಷ್ಟು ಸಮಯ ಬೇಕಾಗಿತ್ತು. ಅಲ್ಲಿ ರಾಷ್ಟ್ರಪತಿ ಆಳ್ವಿಕೆ ಹಾಗೆ ಉಳಿದುಕೊಳ್ಬೇಕಾಗಿತ್ತು. ಆದರೆ ಅಷ್ಟರಲ್ಲಿ ಒಂದಷ್ಟು ಹಂದಿಗಳು ಕಾಶ್ಮೀರಕ್ಕೆ ರಾಜ್ಯದ ಸ್ಥಾನಮಾನ ಬೇಕು ಅಂತ, ಮಾನ ಇಲ್ಲದವರ ಹಾಗೆ ಚುನಾವಣೆ ಆಗಬೇಕು ಅಂತ ಸುಪ್ರೀಂ ಕೋರ್ಟ್ಗೆ ಹೋದರು. ಇನ್ನು ನ್ಯಾಯಾಲಯ ಅಲ್ಲಿ ಚುನಾವಣೆ ನಡೆಯಲೇಬೇಕು ಅಂತ ಹೇಳ್ತು. ಜೊತೆಗೆ ಚುನಾವಣೆಯನ್ನ ನಡೆಸೋಕೆ ಅಂತಿಮ ದಿನಾಂಕವನ್ನ ಕೊಟ್ಟೇ ಬಿಡ್ತು. ಅಲ್ಲಿ 2024ರಲ್ಲಿ ಸೆಪ್ಟೆಂಬರ್ ಮತ್ತು ಅಕ್ಟೋಬರ್ನಲ್ಲಿ ಚುನಾವಣೆಗಳು ನಡೆದೇ ಹೋದ್ವು. ಉಮರ್ ಅಬ್ದುಲ್ಲಾನ ಸರ್ಕಾರ ರಚನೆ ಆಯಿತು. ಇದರಿಂದ ಜಮ್ಮು ಕಾಶ್ಮೀರವನ್ನ ಸರಿಯಾದ ಹಳಿಗೆ ತರ್ತಾ ಇದ್ದ ಸೇನಾ ಪಡೆಗಳನ್ನು ಕಟ್ಟಿ ಹಾಕಿದ್ರು. ಇದರಿಂದ ಚುನಾವಣೆ ಆದ ನಂತರ ಉಗ್ರವಾದ ಕೂಡ ಮತ್ತೆ ಜಾಸ್ತಿ ಆಗ್ತಾ ಹೋಯ್ತು. ಚುನಾವಣೆ ಆದಾಗಿಂದ ಇಲ್ಲಿಯವರೆಗೂ ಉಗ್ರರು ಮತ್ತೆ ಸೇನಾಪಡೆಗಳ ನಡುವೆ ಗುಂಡಿನ ಚಕಮಕಿ ನಡೀತಾನೇ ಇದೆ. ರಾಷ್ಟ್ರಪತಿಗಳ ಆಳ್ವಿಕೆಯಲ್ಲಿ ಕಡಿಮೆ ಆಗಿದ್ದ ಉಗ್ರವಾದ ಪ್ರಜಾಪ್ರಭುತ್ವದಲ್ಲಿ ಹೆಚ್ಚಾಗ್ತಾ ಇರೋದ್ಯಾಕೆ? ಆಗ ಬಹಳಷ್ಟು ಜನರು ಗೃಹ ಬಂಧನದಲ್ಲಿದ್ದರು. ಉಗ್ರರಿಗೆ ಆಶ್ರಯ ಮತ್ತೆ ಭಿಕ್ಷೆಯನ್ನು ಕೊಡೋಕೆ ಯಾವನೂ ಇರಲಿಲ್ಲ. ಈಗ ಮತ್ತೆ ಎಲ್ಲರೂ ಹೊರಗೆ ಇದ್ದಾರೆ. ಈಗ ಮತ್ತದೇ ಉಗ್ರರ ದಾಳಿ ನಡೀತಾನೇ ಇದೆ. ಗೆಳೆಯರೆ, ಇಲ್ಲಿ ಎರಡು ತರಹದ ಉಗ್ರರು ಇರ್ತಾರೆ. ಒಂದು ಪಾಕಿಸ್ತಾನದ ನುಸುಳುಕೋರರು, ಇವರನ್ನ ಮಟ್ಟ ಹಾಕಬೇಕಾದ ಸವಾಲು ಅಲ್ಲಿದೆ. ಎರಡನೆಯದ್ದು ಕಾಶ್ಮೀರದಲ್ಲೇ ಇದ್ದು ಗ್ರೌಂಡ್ನಲ್ಲಿ ಕೆಲಸವನ್ನು ಮಾಡಿಕೊಂಡಿರೋ ಹೈಬ್ರಿಡ್ ಉಗ್ರರು. ಅವರ ವಿರುದ್ಧ ಕೂಡ ಕಾದಾಡಬೇಕಾದ ಪರಿಸ್ಥಿತಿ ಈಗ ನಮ್ಮದು. ಈ ಹೈಬ್ರಿಡ್ ಉಗ್ರರನ್ನ ಹುಡುಕೋದೇ ಇಲ್ಲಿ ದೊಡ್ಡ ಸವಾಲು. ಯಾಕಂದ್ರೆ ಅವರ್ಯಾರು ಎಲ್ಲೂ ಕಾಡಲ್ಲೋ ಇಲ್ಲ ಜನರ ಕಣ್ಣಿಗೆ ಕಾಣದ ಹಾಗೆ ಇರಲ್ಲ. ಜನರ ನಡುವೆ ಇರ್ತಾರೆ. ಅಲ್ಲೆಲ್ಲೋ ಚಿಕ್ಕದೊಂದು ಟೀ ಅಂಗಡಿಯನ್ನ ಇಟ್ಕೊಂಡಿರ್ತಾರೆ, ಇಲ್ಲ ಪಾನಿಪುರಿಯನ್ನ ಮಾರೋನೋ, ಸರ್ಕಾರಿ ನೌಕರನೋ, ಪಂಚರ್ ಹಾಕೋನೋ, ಗ್ಯಾರೇಜಲ್ಲಿ ಕೆಲಸ ಮಾಡೋನೋ, ಯಾವನಾದರೂ ಆಗಿರಬಹುದು. ಅವನು ನಮ್ಮ ನಿಮ್ಮಂತೆ ಇರ್ತಾನೆ, ಜನರ ಜೊತೆಗೆ ಇರ್ತಾನೆ, ಜನರ ಒಳಗೆ ಇರ್ತಾನೆ. ಅವನಿಗೆ ಯಾವುದೇ ಕ್ರೈಮ್ ರೆಕಾರ್ಡ್ ಇರಲ್ಲ. ಅಂಥವನಿಗೆ ಎಲ್ಲೋ ಕುತ್ಕೊಂಡವನು ಒಂದು ಟಾಸ್ಕ್ ರೀತಿಯಾಗಿ ಒಂದು ಟಾಸ್ಕನ್ನು ಕೊಡ್ತಾನೆ. ಒಂದಷ್ಟು ಹಣವನ್ನು ಕೊಟ್ಟು ಮತಾಂಧತೆಯನ್ನು ತಲೆಗೆ ತುಂಬಿ ಬಂದೂಕನ್ನು ಕೈಗೆ ಕೊಡ್ತಾನೆ. ಮಾಡಬೇಕಾದ ಕೆಲಸವನ್ನು ಮಾಡಿ ಮುಗಿಸ್ತಾನೆ. ಆಮೇಲೆ ನಮ್ಮ ನಡುವೇನೆ ಏನೂ ಆಗಿಲ್ಲ, ನನಗೇನು ಗೊತ್ತೇ ಇಲ್ಲ ಅನ್ನೋ ಥರ ಇದ್ದು ಬಿಡ್ತಾನೆ. ಇಂಥವರನ್ನು ಮಟ್ಟ ಹಾಕೋದು ದೊಡ್ಡ ಸವಾಲು. ಇವತ್ತು ಜಮ್ಮು ಕಾಶ್ಮೀರದಲ್ಲಿ ಆಗ್ತಾ ಇರೋದು ಅದೇ. ಇಲ್ಲಿ ತಪ್ಪು ಯಾರದ್ದು ಅಂತ ಹೇಳಬೇಕು. ದಶಕಗಳ ಕಾಲ ಉಗ್ರರ ತಾಣವಾಗಿದ್ದ ಪ್ರದೇಶವನ್ನು ಸರಿಪಡಿಸೋಕೆ ಸಮಯವನ್ನು ಕೊಡದೆ ಚುನಾವಣೆಗಳನ್ನು ಮಾಡೋಕೆ ಒತ್ತಡ ಹೇರಿ ಗಡುವನ್ನು ಕೊಟ್ಟ ಸುಪ್ರೀಂ ಕೋರ್ಟ್ ಆಗಲಿ, ಇಲ್ಲ ಅಲ್ಲಿ ನಮಗೆ ಚುನಾವಣೆ ಬೇಕು ಅಂತ ಅರ್ಜಿಗಳನ್ನು ಹಾಕಿದವರು ಈ ನರಮೇಧದ ಹೊಣೆಯನ್ನು ಹೊತ್ತುಕೊಳ್ತಾರಾ? ಇದೆಲ್ಲ ಸಾಧ್ಯ ಆಗಬೇಕು ಅಂದರೆ ಆಕ್ರಮಿತ Kashmir ವನ್ನು ವಶಕ್ಕೆ ತಗೋಬೇಕು. ಅದನ್ನು ಮಾಡೋಕೆ ಇದೇ ಸರಿಯಾದ ಸಮಯ. ಭಾರತ ಅದನ್ನು ಮಾಡೋಕೆ ಹೊರಟ್ರೆ ಅದೇನು ದೊಡ್ಡ ವಿಷಯ ಅಲ್ಲ. ಇನ್ನು pakistan ದ ಉಗ್ರರ ಕೈವಾಡ ಇದೆ ಅನ್ನೋದು ಯಾರಿಗೂ ಗೊತ್ತಿಲ್ಲದ ವಿಷಯ ಏನೂ ಅಲ್ಲ. ಆದರೆ ಪಾಪಿ pakistan ಈಗ ನಡುಗೋಕೆ ಶುರು ಮಾಡಿದೆ. ಅಲ್ಲಿ ನಡೆದಿರೋ ದಾಳಿಗೂ ನಮಗೂ ಯಾವುದೇ ಸಂಬಂಧ ಇಲ್ಲ ಅಂತ ಹೇಳ್ತಾ ಇದೆ. ಸಂಬಂಧ ಇಲ್ಲ ಅಂತ ಹೇಳಿರೋ ಪಾಕಿಗಳು ಅದ್ಯಾಕೋ ಕರಾಚಿಯಲ್ಲಿ, ಲಾಹೋರ್ನಲ್ಲಿ ತನ್ನ ಸೇನೆಯನ್ನ ಜಮಾವಣೆ ಮಾಡಿದೆ. ವಾಯುಪಡೆಯನ್ನ ಕೂಡ ಅಲ್ಲಿ ತಂದು ನಿಲ್ಲಿಸಿದೆ. ಇದಕ್ಕೆಲ್ಲ ಕಾರಣ ಅಂದ್ರೆ ಅವರಿಗೆ ಭಾರತ ಮತ್ತೊಂದು ಸರ್ಜಿಕಲ್ ಸ್ಟ್ರೈಕ್ ಮಾಡುತ್ತೆ ಅನ್ನೋ ಭಯ. ಜೊತೆಗೆ ಈ ನರಮೇಧಕ್ಕೆ ಸಂಬಂಧಪಟ್ಟ ಲಿಂಕ್ಗಳು ಚಾಚಿಕೊಂಡು ಆಪರೇಟ್ ಆಗಿರೋದು pakistan ದ ಕರಾಚಿಯಿಂದ. ಕರಾಚಿಯಲ್ಲಿ ತನ್ನ ಸೇನೆಯನ್ನ ಉಗ್ರರನ್ನ ಕಾಪಾಡೋಕೆ ನಿಯೋಜನೆ ಮಾಡಿದ್ಯಾ ಅನ್ನೋ ಅನುಮಾನಗಳು ಹುಟ್ಟಿಕೊಳ್ತಾ ಇವೆ. ಆದರೆ ಭಾರತ ಇದಕ್ಕೆ ಪ್ರತೀಕಾರವನ್ನು ಹೇಳದೆ ಬಿಡಲ್ಲ ಅಂತ ಹೇಳ್ತಾ ಇದೆ. ಕೇವಲ ಸಮಾಧಾನಕ್ಕೆ ಸದ್ಯಕ್ಕೆ ಏನು ಬೇಕೋ ಅದನ್ನು ಮಾಡೋದನ್ನು ಬಿಟ್ಟು ಇದಕ್ಕೆ ಒಂದು ಪರ್ಮನೆಂಟ್ ಸೊಲ್ಯೂಷನ್ ಅನ್ನೋದನ್ನು ಮೋದಿ ಸರ್ಕಾರ ಕಂಡು ಹಿಡಿಯಲೇಬೇಕು. ಇದನ್ನೇ ನಮ್ಮ ಜನರು ಕೂಡ ಈಗ ಕೇಳ್ತಾ ಇರೋದು. ಅದೇನೇ ಆದರೂ ನರಮೇಧ ಮಾಡಿದವರ ನರವನ್ನು ಕತ್ತರಿಸದೇ ಇದ್ರೆ ಹೇಗ್ರಿ ಇದು ನವಭಾರತ ಅನ್ನಿಸಿಕೊಳ್ಳುತ್ತೆ? ಇದು ಗೆಳೆಯರೆ, ಪಹಲ್ಗಾಮ್ನಲ್ಲಿ ನಡೆದ ಹಿಂದೂಗಳ ನರಮೇಧದ ಕುರಿತಾದಂತಹ ಒಂದಷ್ಟು ಅಪ್ಡೇಟ್ಗಳು. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.